ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೆ. ರುದ್ರದೇವಂ ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣು ಮಂತ್ರಾರ್ಥ. ನಮ್ಮ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ, ಹಿಂದಿನ ಪ್ರವಚನದಲ್ಲಿ ನಾವು ದ್ವಾತ್ರಿಂಶಲ್ಲಕ್ಷಣೋಪೇತಾನಾಂ ತಥಾ ಸಮಗ್ರ ಗುರುಲಕ್ಷಣೋಪೇತಾನಾಂ ಅಸಂಶಯಾನಾಂ ಪ್ರಸಾದ ಮಾತ್ರೇಣ ಸ್ವಭಕ್ತಾಶೇಷ ಸಂಶಯಚ್ಛೇತೃಣಾಂ ಎಂಬುವಂತಹ ಪಂಕ್ತಿಯ ವಿಶ್ ವಿವರಣೆಯನ್ನು ಹೇಳಿಕೊಂಡು, ಇವತ್ತಿನ ದಿನ ಪ್ರಣವಾದ್ಯಶೇಷ ವೈಷ್ಣವ ಮಂತ್ರೋದ್ಧಾರಕಾಣಾಂ ಸರ್ವದಾ ಸರ್ವ ವೈಷ್ಣವ ಮಂತ್ರಜಾಪಕಾನಾಂ ಸಂಸಿದ್ಧ ಸಪ್ತಕೋಟಿ ಮಹಾಮಂತ್ರಾಣಾಂ ಪ್ರತಿಪದಾರ್ಥ. ಪ್ರಣವಾದಿ ಅಶೇಷ ವೈಷ್ಣವ ಮಂತ್ರ ಉದ್ಧಾರಕಾಣಾಂ ಸರ್ವದಾ ಸರ್ವ ವೈಷ್ಣವ ಮಂತ್ರ ಜಾಪಕಾನಾಂ ಸಂಸಿದ್ಧ ಸಪ್ತಕೋಟಿ ಮಹಾಮಂತ್ರಾಣಾಂ ಪ್ರತಿಪದಾರ್ಥ. ಪ್ರಣವಾದಿ ಓಂಕಾರವೇ ಮೊದಲಾದ ಅಶೇಷ ವೈಷ್ಣವ ಮಂತ್ರ, ಸಮಸ್ತ ವಿಷ್ಣು ಪ್ರೀತಿಕರವಾದಂತಹ ಮಂತ್ರಗಳ ಉದ್ಧಾರಕಾಣಾಂ ಪ್ರದರ್ಶಕರಾದ, ಅಭಿವ್ಯಕ್ತ ಮಾಡುವವರಾದ ಮಾಡಿದವರಾದ ಸರ್ವದಾ ಸರ್ವ ವೈಷ್ಣವ ಮಂತ್ರ ಜಾಪಕಾನಾಂ ಸದಾ ಸಕಲ ವೈಷ್ಣವ ಮಂತ್ರಗಳನ್ನು ಜಪಿಸುವವರೂ ಆದ ಸಂಸಿದ್ಧ ಸಪ್ತಕೋಟಿ ಮಹಾಮಂತ್ರಾಣಾಂ, ಏಳು ಕೋಟಿ ಮಹಾಮಂತ್ರಗಳ ಸಿದ್ಧಿಯನ್ನು ಪಡೆದಿರುವವರೂ ಆದ ಶ್ರೀಮದಾಚಾರ್ಯರ ಅಂತ ಪ್ರತಿಪದಾರ್ಥ. ಇನ್ನು ತಾತ್ಪರ್ಯ, ಪ್ರಣವಾದಿ ಅಷ್ಟಮಹಾಮಂತ್ರಗಳು ಅಂತ ಪ್ರಸಿದ್ಧವಾಗಿರುವಂತಹ ಮಂತ್ರಗಳು ವಿಷ್ಣು ಅನುಗ್ರಹವನ್ನು ದೊರಕಿಸುವಂತಹ ಶ್ರೇಷ್ಠ ಮಂತ್ರಗಳು. ಇವುಗಳನ್ನು ಉದ್ಧಾರ ಮಾಡಿದವರು, ಅಭಿವ್ಯಕ್ತ ಮಾಡಿದವರು ವಾಯುದೇವರು. ಹೇಗೆ ಅಂತ ಹೇಳಿದರೆ, ಮೂಲ ತಂತ್ರಸಾರ ಗ್ರಂಥದಿಂದ. ಮೂಲ ತಂತ್ರಸಾರ ಗ್ರಂಥ ಹೇಗೆ ಅಭಿವ್ಯಕ್ತವಾಯಿತು ಅಂತ ಹೇಳಿದರೆ, ಶ್ರೀಹರಿ ಮೂಲ ರೂಪದಿಂದ ಚತುರ್ಮುಖ ಬ್ರಹ್ಮನಿಗೆ ಉಪದೇಶಿಸಿದಂತಹ ಅತಿ ವಿಸ್ತಾರವಾದ ತಂತ್ರಸಾರ ಗ್ರಂಥ. ಅದರಿಂದ ಸಂಗ್ರಹಿಸಿರುವಂತಹದ್ದು ಮಧ್ವಾಚಾರ್ಯರು ಸಂಗ್ರಹಿಸಿ ಸಕಲಾಭೀಷ್ಟಪ್ರದಗಳಾದಂತಹ ಕೆಲವು ಮುಖ್ಯ ಭಾಗಗಳನ್ನು ಸಂಗ್ರಹ ಮಾಡಿ ತಮ್ಮ ತಂತ್ರಸಾರ ಗ್ರಂಥದಲ್ಲಿ ಪ್ರಕಟ ಮಾಡಿದ್ದಾರೆ ಮಧ್ವಾಚಾರ್ಯರು. ಅದರನ್ನೇ ಮಂತ್ರೋದ್ಧಾರಕಾಣಾಂ ಪ್ರಣವಾದ್ಯಶೇಷ ವೈಷ್ಣವ ಮಂತ್ರೋದ್ಧಾರಕಾಣಾಂ ಅಂತ ಹೇಳ್ತಾರೆ. ಸಕಲ ವೈಷ್ಣವ ಮಹಾಮಂತ್ರಗಳನ್ನು, ದೇವರಹಸ್ಯಗಳಾದಂತಹ ಏಳು ಕೋಟಿ ಮಹಾಮಂತ್ರಗಳನ್ನು ಸದಾ ಜಪಿಸುತ್ತಿರುವವರು ಮಧ್ವಾಚಾರ್ಯರು. ಅಷ್ಟೇ ಅಲ್ಲದೆ ಅದರಿಂದ ವಿಷ್ಣು ಅನುಗ್ರಹಕ್ಕೆ ಪೂರ್ಣವಾಗಿ ಪಾತ್ರರಾದವರು. ಅಂತಹ ಆ ಸರ್ವ ವೈಷ್ಣವ ಮಂತ್ರಗಳ ಪ್ರಭಾವವನ್ನು ಸಜ್ಜನ ಲೋಕಕ್ಕೆ ತಿಳಿಸುತ್ತಾ ವ್ಯಕ್ತಪಡಿಸುತ್ತಾ ನಿದರ್ಶಕರಾಗಿದ್ದಾರೆ ಶ್ರೀ ಮಧ್ವಾಚಾರ್ಯರು ಎಂದು ತಾತ್ಪರ್ಯ. ಇನ್ನು ವಿಶೇಷ ವಿವರಣೆ. ಪ್ರಣವಾದ್ಯಶೇಷ, ಪ್ರಣವ ಓಂಕಾರವೇ ಮೊದಲಾದ ಅಶೇಷ ಮನ್ ವೈಷ್ಣವ ಮಂತ್ರಗಳು, ಪ್ರಣವಾದಿ ಅಷ್ಟಮಹಾಮಂತ್ರಗಳು ಅಂತ ಹೇಳ್ಕೊಂಡಿದ್ದೇವೆ. ಪ್ರಣವ, ಭೂಹು ಭುವಃ ಸ್ವಃ ಮತ್ತು ಭೂರ್ಭುವಸ್ವಃ ಎಂಬ ವ್ಯಾಹೃತಿ ಮಂತ್ರಗಳು, ನಾರಾಯಣ ಅಷ್ಟಾಕ್ಷರ ಮಂತ್ರ, ವಾಸುದೇವ ದ್ವಾದಶಾಕ್ಷರ ಮಂತ್ರ, ಗಾಯತ್ರಿ ಇಪ್ಪತ್ನಾಲ್ಕು ಅಕ್ಷರ ಗಾಯತ್ರಿ ಮಂತ್ರ, ಮಾತೃಕಾ ಮಂತ್ರ, ಪುರುಷ ಸೂಕ್ತ, ವಿಷ್ಣು ಷಡಕ್ಷರ ಮಂತ್ರ. ಈ ಎಷ್ಟು ಎಂಟು ಮಹಾಮಂತ್ರಗಳ ವಿವರಣೆಯನ್ನು ನಾವು ಮೊದಲನೇ ಭಾಗದ ಪಂಕ್ತಿಯಲ್ಲಿ ವಿವರವಾಗಿ ಹೇಳಿಕೊಂಡಿದ್ದೇವೆ. ಅಲ್ಲಿ ನೀವು ಮತ್ತು ಇನ್ನೊಂದು ಸಲ ಕೇಳಬಹುದು ವಿವರಣೆಗಾಗಿ.
ಮಧ್ವಾಚಾರ್ಯರು ತಮ್ಮ ತಂತ್ರಸಾರ ಗ್ರಂಥದಲ್ಲಿ ಅಷ್ಟಮಹಾಮಂತ್ರಗಳನ್ನು ವಿವರಿಸುವುದೇ ಅಲ್ಲದೆ ವರಾಹ, ನೃಸಿಂಹಾದಿ ಅನೇಕ ಭಗವದ್ರೂಪಗಳ ಉಪಾಸನಾ ಮಂತ್ರಗಳನ್ನು ಕೂಡ ತಮ್ಮ ತಂತ್ರಸಾರ ಸಂಗ್ರಹದಲ್ಲಿ ನಿರೂಪಣೆ ಮಾಡಿದ್ದಾರೆ. ಮೂಲ ತಂತ್ರಸಾರ ಗ್ರಂಥದಲ್ಲಿರುವ ದೇವರಹಸ್ಯಗಳಾದ ಅಸಂಖ್ಯಾಕವಾದ ವೈಷ್ಣವ ಮಂತ್ರಗಳಿವೆ. ಆ ಅಸಂಖ್ಯಾಕವಾದ ವೈಷ್ಣವ ಮಂತ್ರಗಳೆಲ್ಲವನ್ನೂ ಸಿದ್ಧಿ ಹೊಂದಿರುವವರು ವಾಯುದೇವರು. ಅಸಲು ವೈಷ್ಣವ ಮಂತ್ರಗಳು ಅಂದರೆ ಏನು? ವಿಷ್ಣು ಭಕ್ತರಿಂದ ಸದಾ ಜಪಿಸುವಂತಹದ್ದು, ವಿಷ್ಣು ಅನುಗ್ರಹವನ್ನು ದೊರಕಿಸುವ ಸಾಮರ್ಥ್ಯವುಳ್ಳದ್ದು, ವಿಷ್ಣು ಮಹಿಮೆಗಳನ್ನು ಪ್ರತಿಪಾದಿಸುವಂತಹದ್ದು, ವಿಷ್ಣುವನ್ನು ಸಾಕ್ಷಾತ್ಕರಿಸುವಂತಹದ್ದು ಮಂತ್ರಗಳಿವೆಲ್ಲವೂ ಕೂಡ ವೈಷ್ಣವ ಮಂತ್ರಗಳು. ಅಶೇಷ ಸರ್ವದಾ ಸರ್ವ ವೈಷ್ಣವ ಮಂತ್ರ ಜಾಪಕಾನಾಂ ಅಂತ ಹೇಳ್ತಾರೆ. ಸಂಸಿದ್ಧ ಸಪ್ತಕೋಟಿ ಮಹಾಮಂತ್ರಾಣಾಂ ಅಂತ ಹೇಳ್ತಾರೆ ರಾಯರು. ಅಂದರೆ ಸರ್ವ ವೈಷ್ಣವ ಮಂತ್ರಗಳನ್ನು ಸದಾ ಜಪಿಸುತ್ತಿರುವವರು ಮಧ್ವಾಚಾರ್ಯರು, ಅರ್ಥಾತ್ ವಾಯುದೇವರು. ಯಾಕೆ? ವಾಯುದೇವರ ಅವತಾರ ಮಧ್ವಾಚಾರ್ಯರು. ಸರ್ವದಾ ಸರ್ವ ಮಂತ್ರಗಳನ್ನು ಜಪಿಸುವುದಕ್ಕೆ ಹೇಗೆ ಸಾಧ್ಯ ಅಂದರೆ ನಮಗೆ ಸಾಧ್ಯವಿಲ್ಲ, ಅಲ್ಪರಾದ ಮನುಷ್ಯರಾದ ನಮಗೆ ಸಾಧ್ಯವಿಲ್ಲ. ಜೀವೋತ್ತಮರಾದ ವಾಯುದೇವರಿಗೆ ಭಗವಂತನ ಅನುಗ್ರಹದಿಂದ ಅದು ಸಾಧ್ಯವೇ. ಮಧ್ವಾಚಾರ್ಯರು ದ್ವಾದಶ ಸ್ತೋತ್ರದಲ್ಲಿ ಹೇಳ್ತಾರೆ, ಅಖಿಲಾವೇದ ಉದ್ಗೀರ್ಯಂತೆ ಅನಿಶಂಯತಃ ಅಂಥೇಳಿ. ಅಂದರೆ ಪ್ರತಿಕ್ಷಣದಲ್ಲೂ ಅನಂತ ವೇದಗಳನ್ನು ಏಕದಾ ಉಚ್ಚರಿಸುತ್ತಿರುವಂತಹ ಅತ್ಯಂತ ಅದ್ಭುತ ಕಂಠವನ್ನು ನಾನು ಚಿಂತಿಸುತ್ತೇನೆ ಅಂತ ವಾಸುದೇವನನ್ನು ನಾನು ಚಿಂತಿಸುತ್ತೇನೆ ಅಂತ ಹೇಳ್ತಾರೆ. ಭಗವಂತನಾದ ಸರ್ವಸಮರ್ಥನಾದ ಅಚಿಂತ್ಯಾದ್ಭುತ ಶಕ್ತಿ ಸಂಪನ್ನನಾದ ಭಗವಂತ ಹೀಗೆ ಏಕದಾ ಅನಂತ ವೇದಗಳನ್ನು ಉಚ್ಚರಿಸುತ್ತಿರುವಾಗ ಅಂತಹ ಭಗವಂತನ ಮುಖ್ಯ ಪ್ರತಿಬಿಂಬರಾದಂತಹ ವಾಯುದೇವರಿಗೂ ಭಗವಂತನ ಅನುಗ್ರಹದಿಂದ ಸರ್ವದಾ ಸರ್ವ ವೈಷ್ಣವ ಮಂತ್ರಗಳನ್ನು ಜಪಿಸುವಂತಹ, ಅದರ ಸಿದ್ಧಿ ಪಡೆಯುವಂತಹ ಸಾಮರ್ಥ್ಯ ಇದೆ ಅಂತ ನಾವು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಅದು ವಾಯುದೇವರಿಗೆ ಮಾತ್ರ ಇದೆ. ಸಾಮಾನ್ಯ ಮನುಷ್ಯರಾದ ನಮಗೆ ನಮ್ಮ ಬುದ್ಧಿಗೂ ಎಟುಕುವುದಿಲ್ಲ.
ಇದು ಸತ್ಯ. ಆದರೆ ನಮ್ಮ ಅಲ್ಪ ಮಾನವರಿಗೆ ವಾಯುದೇವರ ಸಾಮರ್ಥ್ಯ ಬುದ್ಧಿಗೆ ಎಟುಕುವುದಿಲ್ಲ. ಸುಮಧ್ವ ವಿಜಯ ಹೇಳುತ್ತೆ, ನಿಜಹೃತ್ಕಮಲೇತಿ ನಿರ್ಮಲೇ ಸತತಂ ಸಾಧು ನಿಶಾಮಯನ್ನಪಿ ಅವಲೋಕ್ಯ ಪುನಃ ಪುನರ್ನವಂ ತಮಸೌ ವಿಸ್ಮಿತ ಇತ್ಯಚಿಂತಯತು ನಹಿ ಹರಿಂ ಸತತಂ ನ ನಮತ್ಯಸೌ ನ ಚ ನ ಪಶ್ಯತಿ ನಾಪಿ ವಂದತೆ ಅಪಿ ತಥೇತಿ ವಿಧಾಯ ವಿಶೇಷತಃ ಸ ನನು ಸಾಧು ಜನಾನ್ ಸಮಶಿಕ್ಷಯತು. ಈ ಎರಡು ಶ್ಲೋಕಗಳು ವಾಯುದೇವರ ಮಹಿಮೆಯನ್ನು ಹೇಳುತ್ತಾ, ಪರಮಾತ್ಮನೇ ಸತತಮೇಕರೂಪಿಣೇ ದಶರೂಪಿಣೇ ಶತಸಹಸ್ರರೂಪಿಣೇ ಅವಿಕಾರಿಣೇ ಸ್ಫುಟಮನಂತರೂಪಿಣೇ ಸುಖಚಿತ್ ಸಮಸ್ತ ತನವೇ ನಮೋ ನಮಃ ಎಂದು ಆ ಶ್ಲೋಕಗಳ ಭಾವ ಈ ರೀತಿಯಾಗಿ ಶ್ರುತಿ ಸಿದ್ಧವಾದ ಮತ್ಸ್ಯಾದಿ ದಶಾವತಾರಗಳು, ನಾರಾಯಣಾದಿ ಶತರೂಪಗಳು, ವಿಶ್ವಾದಿ ಸಹಸ್ರರೂಪಗಳು, ಅಮಿತಾದಿ ಅನಂತರೂಪಗಳ ರೂಪಗಳನ್ನು ಸದಾ ಸ್ಫುಟವಾಗಿ ಸಚ್ಚಿದಾನಂದ ಭಗವದ್ರೂಪಗಳನ್ನಾಗಿ ಅಪರೋಕ್ಷದಲ್ಲಿ ವಾಯುದೇವರು ಕಾಣ್ತಾರೆ. ಪರಮ ಪರಿಶುದ್ಧವಾದ ತಮ್ಮ ಹೃತ್ಕಮಲದಲ್ಲಿ ಸರ್ವದಾ ಅನಂತ ರೂಪಗಳನ್ನು ಚೆನ್ನಾಗಿ ವಾಯುದೇವರು ಕಾಣ್ತಾ ಇರ್ತಾರೆ ಭಗವಂತನ ಅನುಗ್ರಹದಿಂದ. ಅಷ್ಟೇ ಅಲ್ಲದೆ ತಮ್ಮ ಎದುರಿಗೆ ಪ್ರತ್ಯಕ್ಷವಾಗಿ ಶ್ರೀ ವೇದವ್ಯಾಸ ರೂಪದಲ್ಲಿ ಭಗವಂತನನ್ನು ಕಂಡು ಆ ವೇದವ್ಯಾಸ ದೇವರ ರೂಪದಲ್ಲಿ ಪುನಃ ಪುನಃ ಹೊಸ ಹೊಸ ರೂಪಗಳನ್ನು ಕಾಣುತ್ತಾ ಆಶ್ಚರ್ಯದಿಂದ ಶ್ರೀಹರಿ ರೂಪವನ್ನು ಚಿಂತನೆ ಮಾಡ್ತಾರಂತೆ ವಾಯುದೇವರು. ಇದು ವಾಯುದೇವರ ಅಪಾರವಾದಂತಹ ಭಗವಂತನ ರೂಪಗಳನ್ನು, ಭಗವಂತನ ಮಂತ್ರಗಳನ್ನು ಸಂಸಿದ್ಧ ಸಪ್ತಕೋಟಿ ಮಹಾ ಮಂತ್ರಾಣ, ಸಪ್ತಕೋಟಿ ಮಹಾಮಂತ್ರಗಳನ್ನು ಸದಾ ಜಪಿಸುವಂಥ ಅವರು ವಾಯುದೇವರು. ಇನ್ನವರ ಶಕ್ತಿ ಸಾಮರ್ಥ್ಯ ಎಷ್ಟು ಅಂತ ಹೇಳಿದರು. ವಾಯುದೇವರು ತಮ್ಮ ಪೂರ್ವಾಶ್ರಮದಲ್ಲಿ ವಾಸುದೇವ ನಾಮಕನಾಗಿ ಬಾಲಕನಾಗಿ ಭಗವಂತನನ್ನು ಸದಾ ನಮಸ್ಕರಿಸುವುದಲ್ಲ, ನಿರಂತರ ನಮಸ್ಕರಿಸುವುದಲ್ಲ, ಸರ್ವದಾ ನಮಸ್ಕರಿಸುತ್ತಾರೆ. ಶ್ರೀಹರಿಯನ್ನು ಸದಾ ಪ್ರತ್ಯಕ್ಷವಾಗಿ ನೋಡ್ತಾರೆ. ಶ್ರೀಹರಿಯನ್ನು ನಿರಂತರವಾಗಿ ಸದಾ ಸ್ತುತಿಸುತ್ತಾ ಇರ್ತಾರೆ. ಹೀಗೆ ಮಾಡ್ತಾ ಇದ್ದರೂ ಕೂಡ ಲೋಕ ಶಿಕ್ಷಣೆಗಾಗಿ, ಸಜ್ಜನರ ಶಿಕ್ಷಣೆಗಾಗಿ, ಸಜ್ಜನರನ್ನು ಸನ್ಮಾರ್ಗದಲ್ಲಿ ನೀಡುವ ಶಿಕ್ಷಕರಾಗಿ ಮಧ್ವಾಚಾರ್ಯರು ಅರ್ಥಾತ್ ವಾಯುದೇವರು ಎಲ್ಲರ ಸಮಕ್ಷಮದಲ್ಲಿ ನಮಸ್ಕಾರಾದಿಗಳನ್ನು ಮಾಡ್ತಾರಂತೆ. ಯಾಕೆ? ಅದು ಮುಕ್ತಿಯೋಗ್ಯ ಜೀವರಿಗೆ ಶಿಕ್ಷಣೆ ಕೊಡುವುದಕ್ಕಾಗಿ. ಇನ್ನು ಯಾವುದೋ ಒಂದು ಕೆಲವು ಮಂತ್ರಗಳನ್ನು ಸಿದ್ಧಿ ಹೊಂದಿ ಪ್ರ ಮಹಿಮೆಗಳನ್ನು ಪವಾಡಗಳನ್ನು ಪ್ರದರ್ಶಿಸುವಂತಹ ಯೋಗಿಗಳನ್ನು ನೋಡಿ ನಾವು ಆಶ್ಚರ್ಯ ಹೊಂದುತ್ತೇವೆ. ಆದರೆ ಸರ್ವ ವೈಷ್ಣವ ಸಪ್ತಕೋಟಿ ವೈಷ್ಣವ ಮಹಾಮಂತ್ರಗಳನ್ನು ಜಪಿಸಿ ಸಿದ್ಧಿ ಹೊಂದಿರುವಂತಹ ವಾಯುದೇವರ ಮಹಿಮೆಯನ್ನು ನಾವು ಊಹಿಸುವುದಕ್ಕೆ ನಮಗೆ ಹೇಗೆ ಸಾಧ್ಯ? ಸಾಧ್ಯವೇ ಇಲ್ಲ, ಅದು ದುಸ್ಸಾಧ್ಯವೇ. ಮನೋನಿಯಾಮಕಧಿಪತಿಯಾದ ರುದ್ರದೇವರು ಮತ್ತು ಮತ್ತಿತರ ದೇವತೆಗಳಿಗೂ ಕೂಡ ವಾಯುದೇವರ ಸಾಮರ್ಥ್ಯವನ್ನು, ಅವರ ಮಂತ್ರಸಿದ್ಧಿಯನ್ನು, ಅವರ ಮಹಿಮೆಯನ್ನು ಸಾಕಲ್ಯವಾಗಿ ಸಮಗ್ರವಾಗಿ ವರ್ಣಿಸುವುದಕ್ಕೆ ಅವರಿಗೇ ಸಾಧ್ಯವಾಗುವುದಿಲ್ಲ ಅಂದ ಮೇಲೆ ಇನ್ನು ಸಾಮಾನ್ಯ ಅಲ್ಪ ಮನುಷ್ಯರಾದ ನಮಗೆ ವಾಯುದೇವರ ಅರ್ಥಾತ್ ಮಧ್ವಾಚಾರ್ಯರ ಮಂತ್ರಸಿದ್ಧಿಯನ್ನು, ಅವರ ಮಹಿಮೆಯನ್ನು ನಾವು ಹೇಗೆ ಊಹಿಸುವುದಕ್ಕೂ ನಮಗೆ ಸಾಧ್ಯವಾಗುವುದಿಲ್ಲ. ಭಗವಂತ ಆಶ್ಚರ್ಯ. ಭಗವಂತ ಎಷ್ಟು ಆಶ್ಚರ್ಯ ಅಂದರೆ ಅವನ ಮಹಿಮೆಗಳು ಅದ್ಭುತ, ಅತ್ಯಾಶ್ಚರ್ಯಕರ. ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ ವ್ಯಾಪ್ತಿಂಚ ಭೂತೇಷು ಅಖಿಲೇಷು ಚಾತ್ಮನಃ ಅದೃಶ್ಯತಾತ್ಯದ್ಭುತ ರೂಪಮುದ್ವಹನ್. ಆ ಹಿರಣ್ಯಕಶಿಪು ಭಗವಂತನ ಅತ್ಯದ್ಭುತವಾದ ಅತ್ಯಾಶ್ಚರ್ಯಕರವಾದ ಆ ನರಸಿಂಹ ರೂಪವನ್ನು ನೋಡಿ ಆಶ್ಚರ್ಯಚಕಿತನಾಗಿ ನಿಶ್ಚೇಷ್ಟನಾಗಿಬಿಟ್ನಂತೆ. ಭಗವಂತ ಸರ್ವಶಬ್ದವಾಚ್ಯ, ಅವನ ಆಶ್ಚರ್ಯ ಎಂದು ಕರೆಯಲ್ಪಡ್ತಾನೆ. ಅಂತಹ ಆಶ್ಚರ್ಯ ಶಬ್ದವಾಚ್ಯನಾದ ಸರ್ವೋತ್ತಮನಾದ ಭಗವಂತನ ಮುಖ್ಯ ಪ್ರತಿಬಿಂಬರಾದ ವಾಯುದೇವರು ಕೂಡ ಶ್ರೀಹರಿಯ ಅನಂತರ ಅವರು ಆಶ್ಚರ್ಯರೇ ಎಂದು ನಾವು ಭಾವಿಸಲೇಬೇಕು. ಅದು ಬಿಟ್ಟರೆ ಬೇರೆ ಮಾರ್ಗ ನಮಗೆ ಇಲ್ಲ. ಅರ್ಥಾತ್ ರಾಯರು ಈ ಪ್ರಣವಾದ್ಯಶೇಷ ವೈಷ್ಣವ ಮಂತ್ರೋದ್ಧಾರಕಾಣಾಂ ಸರ್ವದಾ ಸರ್ವ ವೈಷ್ಣವ ಮಂತ್ರ ಜಾಪಕಾನಾಂ ಸಂಸಿದ್ಧ ಸಪ್ತಕೋಟಿ ಮಹಾಮಂತ್ರಾಣಾಂ ಎಂಬುವ ಈ ಪಂಕ್ತಿಯಲ್ಲಿ ವಾಯುದೇವರ ಮಂತ್ರಗಳ ಸಿದ್ಧಿ, ಭಗವಂತನ ದರ್ಶನದ ಸಾಮರ್ಥ್ಯ ಎಷ್ಟು ಅಂತ ಹೇಳಿ ನಮಗೆ ಸುಂದರವಾಗಿ ವರ್ಣಿಸಿದ್ದಾರೆ ಅಂತ ಹೇಳ್ತಾ ಈ ವಿವರಣೆಯನ್ನು ಈ ಪಂಕ್ತಿಗೆ ಇಲ್ಲಿ ಮುಗಿಸಿ, ನಾಳೆಯ ದಿನ ಭಗವತಿ ಭಕ್ತ್ಯತಿಶಯೇನ ಭಗವದುಪಾಸನಾರ್ಥಂ ಸ್ವೇಚ್ಛೆಯ ಗೃಹೀತ ರೂಪಾಣಾಂ ಎಂಬುವ ಪಂಕ್ತಿಯ ವಿವರಣೆಯನ್ನು ಹೇಳಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.